Next ಬಂದು ಓರಿಯೋ ಬಿಸ್ಕೆಟ್ ತಂದಿದ್ದೆ. ಓರಿಯೋ ಅಂದರೆ ಅವಳಿಗೂ ಇಷ್ಟ. ಓರಿಯೋಗೆ ಪೇಸ್ಟ್ ಹಾಕ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. Hi guys, finally welcome back to D S couple vlogs. ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತೇನೆ.
Because
ಇವತ್ತೊಂದು ಲಾಗನ್ನು ಸ್ಟಾರ್ಟ್ ಮಾಡ್ತೇನೆ. ಇವತ್ತು ಲಾಗ್ ಏನಪ್ಪ ಅಂತಂದರೆ ಸ್ವಲ್ಪ ಸ್ಫೂರ್ತಿಗೆ ಹಂಗೆ ಇರಿಟೇಟ್ ಮಾಡೋಣ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಇರಿಟೇಟ್ ಅಂತಂದರೆ ಮಾಮೂಲಿ ಅವಳು ಏನಾದ್ರು ಜೋಡಿಸಿರೋದು, ಇಲ್ಲ ಕ್ಲೀನ್ ಮಾಡಿರೋದು, ಇಲ್ಲ ಏನಾದ್ರು ಫುಡ್ಗೆ ಸ್ವಲ್ಪ ಮಿಕ್ಸ್ ಮಾಡಿ ಏನಾದ್ರು ತಿನ್ಸೋದು, ಆ ಥರ ಕೊಟ್ಟು ಸ್ವಲ್ಪ ಇರಿಟೇಟ್ ಮಾಡೋಣ. ನೋಡೋಣ ಅವಳ ರಿಯಾಕ್ಷನ್ ಯಾವ ಥರ ಇರುತ್ತೆ ನೋಡೋಣ. ಇಷ್ಟ ವರ್ಷ ಲವ್ ಮಾಡಿರೋದ್ರಲ್ಲಿ ಇರಿಟೇಟ್ ಆಗೋ ಥರ ಯಾವತ್ತೂ ಮಾಡಿಲ್ಲ, ಬಟ್ ಇವತ್ತು ಮಾಡೋಣ. ಅವಳು ಫಸ್ಟ್ ರಿಯಾಕ್ಷನ್ ಯಾವ ಥರ ಇರುತ್ತೆ ಬನ್ನಿ ನೋಡೋಣ. ಸ್ಫೂರ್ತಿ ಒಳಗಡೆ ಏನೋ ಕೆಲಸ ಮಾಡ್ತಿದ್ದಾಳೆ. ಆಚೆ ಊರಿಗೆ ಹೋಗಿದ್ದವು, ಊರಿಂದ ಈಗ ಬಂದು ಜಸ್ಟ್ ಈಗ ಟೀ ಏನಾದ್ರು ಕುಡಿತಾಳೆ ಕೇಳೋಣ ಬನ್ನಿ. ಫಸ್ಟ್ ಇರಿಟೇಟ್ ಇಲ್ಲಿಂದಲೇ ಶುರು ಮಾಡೋಣ ಅನ್ಕೊಂಡಿದ್ದೀನಿ, ನೋಡೋಣ. ಗುಂಡು, ಟೀ ಕುಡಿತ್ಯಾ?
ಹ್ಞೂ, ಮಾಡ್ಕೊಂಡು ಸಿನಿಮಾ.
ಹಾಂ,
ಏನು ಇವತ್ತು ವಿಡಿಯೋ ಗಿಡಿಯೋ ಮಾಡ್ತಿದ್ಯಾ?
ಲಾಗ್ ಮಾಡ್ತಾ ಇದ್ದೀನಿ.
ಹ್ಞೂ, ಅದು ಅಲ್ಲದೆ ಇವತ್ತು ಟೀ ಬೇರೆ ಮಾಡ್ಲಾ ಅಂತ ಕೇಳ್ತಾ ಇದ್ಯಲ್ಲಪ್ಪ.
ಹ್ಞೂ, ಅವ ನೀವು ಕುಡಿತೀರಾ ಟೀನಾ? ಸರಿ ಮಾಡ್ತೀನಿ. ಒಂದು ಮಗ್ನಲ್ಲಿ ಹಾಲು, ಮತ್ತೊಂದರಲ್ಲಿ ಬ್ರೂ, ಈಗ ಮಿಕ್ಸ್ ಆರಂಭಿಸಿ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಹಾಕ್ಬಿಡ್ವಾ ಶುಗರು? ಆರು ತಿಂಗಳು ಬದುಕೋರು ಮೂರೇ ತಿಂಗಳು ಹೋಗ್ಬಿಡ್ತಾರೆ ಅಷ್ಟೇ. ಲೈಟಾಗಿ ಶುಗರ್ ಹಾಕಿದ್ದೀವಿ. ಹಿಂಗೆ ಟೀ ಮಾಡೋ ರೆಸಿಪಿ ಹೇಳ್ಕೊಡ್ತಾರೋ ಫಸ್ಟ್ ಬೃಹಸ್ಪತಿ ನಾನೇ.
ಏಳು ಮಿಂಡ್ರಿ ಆದ್ರೆ ನಾನು ಹದ್ನಾಲ್ಕು ಮಿಂಡ್ರಿ.
ಸಕ್ಕರೆ ಆದ್ಮೇಲೆ ಏನು ಹಾಕ್ಬೇಕಮ್ಮ?
ಅಷ್ಟೇ.
ನೋಡಿ, ಟೀ ಮಾಡಕ್ಕೆ ಬರದೇ ಇದ್ರು ಟೀ ಮಾಡಕ್ಕೆ ಬಂದಿದ್ದೀನಿ. ಅಮ್ಮ, ಸಕ್ಕರೆ ಹಾಕಿದ್ಮೇಲೆ ಟೀ ಪುಡಿ, ಟೀ ಪುಡಿ ಎಲ್ಲಿ ಆಯ್ತು?
ಬೂಸ್ಟ್.
ಗೈಸ್, ಎಲ್ರಿಗೂ ಒಂದು ಹೊಸ ವಿಷಯ, ಬೂಸ್ಟ್ ಡಬ್ಬಿ ಟೀ ಪೌಡ್ರು
ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಹೆಂಗೆ
ಅದು ಟೀ ಇದು, ಇದು ಟೀ ಇದು ತಾನೇ, ಅದಕ್ಕೆ ಗೊತ್ತಾಯ್ತದೆ ಬೇಗ ಅಂತ.
ನಮ್ಮಮ್ಮ ಕೌಂಟ್ರ್ ಕೊಡ್ತಾರ ಅದನ್ನ, ಅದು ಟೀಗೆ ಇದು ಟೀಗೆ ಅಂತೆ. ಬೂಸ್ಟನ್ನ ಟೀಗೆ ಹಾಕೋ ಕುಡಿತಾರ?
ಟೀ ರೆಡಿ ಆಗೈತೆ. ಪೂರ್ತಿ ಇದಕ್ಕೆ ಉಪ್ಪು ಹಾಕ್ತಾಯಿದ್ದೀನಿ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ನೋಡೋಣ, ನನಗೆ ಹೀಗೆ ತಡ್ಕೊಳಕಾಯ್ತಿಲ್ಲ. ಗುಂಡು, ಟೀ ರೆಡಿ,
ಸಿಗ್ಲಿಲ್ವೇನೆ? ಅಲ್ಲಿ ಮೇಲ್ಗಡೆ ನೋಡು, ಮೇಲ್ಗಡೆ ಸ್ಫೂರ್ತಿ. ಹ್ಞೂ.
Tea ready. ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ, ಮಿಕ್ಸ್ ಆಗಲಿ ರೀ. ಚಿನ್ನಮ್ಮ, ಟೇಸ್ಟ್ ಹೆಂಗೈತೆ ಹೇಳು.
ಹ್ಞೂ ಏನೋ ಇವತ್ತು ಚಿನ್ನಮ್ಮನೆ ಟೀ ಮಾಡ್ತಾನೆ ಅವ್ರೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಏನೋ ಟೇಸ್ಟ್ ಮಾಡೋಣ. ಹ್ಮ್
ಪಾಪವನಾ?
ನಿನಗೂ ಹಾಕ್ಬೇಕಿತ್ತು, ನೀನು ಓಲಿ ಪಾಪ ಅಂದ್ಬಿಟ್ಟು ಇದು ಮಾಡಿದ್ದೀನಿ.
ಹೋದ್ಸತಿ ಎಲ್ಲ ಖಾರ ತಿನ್ಸಿ ಮಡ್ಗವ್ನೆ.
ಚೆಲ್ಲು ಕುಡಿಬೇಕು ಈಗ. ನೀನೇನೇ ಮಾಡ್ಕೊಟ್ರೆ ಕುಡಿತೀನಿ ಅಂದೆ.
ಅಯ್ಯ, ಇದಕ್ಕೆ ಇಷ್ಟೊಂದು ಉಪ್ಪ ಯಪ್ಪ, ಯಾರಾದ್ರು ಕುಡಿಯೋಕ್ಕಾಗುತ್ತಾ? ನೀನು ಹೇಳಪ್ಪ, ಕುಡಿಯೋಕದು ಒಂಚೂರು ಯಪ್ಪ, ಈ ಸ್ಮೆಲ್ ಹತ್ರಕ್ಕೆ ಹೋದ್ರೇನೆ ಗೊತ್ತಾಗ್ಬಿಡುತ್ತೆ.
ಇರ್ಬೇಕು ಮೇಲೆ ನಿಲ್ಸಿದ್ರಿ ಇವತ್ತೆಲ್ಲ ಪನಿಷ್ಮೆಂಟು.
ಗೈಸ್ ನೋಡಿ, ನಮ್ಮ ಅತ್ತೆಗೆ ಬೋನಸ್ ದುಡ್ಡು ಹಾಕಿದ್ದಾರೆ.
ಎಷ್ಟಕ್ಕೋ?
ಸೊ ಅದಕ್ಕೆ ಚಿನ್ನಮ್ಮ ಅದು ನೋಡ್ಬಿಟ್ಟವ್ರೆ, ಅದು ಕೊಡೋವರೆಗೂ ಬಿಡಲ್ಲ.
ನಿಮ್ಮ ಕೈ ತುಂಬಾ ದೊಡ್ಡದು, ನೀವು ಎಷ್ಟೇ ಕೊಟ್ರು ನಾವು ಬೇಡ ಅಂತ ಅನ್ನಲ್ಲ.
ಎಷ್ಟ್ ಬೇಕು ಹೇಳು ಚಿನ್ನು.
ಅದು ಹೇಳಿದ್ನಲ್ಲ, ನಮ್ಮ ಕೈ ತುಂಬಾ ಚಿಕ್ಕದು, ನಿಮ್ ದೊಡ್ಡದು, ನೀವು ಎಷ್ಟು ಕೊಟ್ರು ಬೇಡ ಅನ್ನಲ್ಲ ನಾವು.
ನೋಡ್ಬಿಟ್ಟವ್ರೆ ನೋಡಿ. ಇಷ್ಟು ದೊಡ್ಡವರಾಗಿದ್ರು ಅಮ್ಮನ ಹತ್ರ ದುಡ್ಡು ಇಸ್ಕೊಳ್ಳೋದು ಬಿಡಲ್ಲ
ಬರೀ ಇನ್ನೂರು ರೂಪಾಯಿ.
ಅಷ್ಟೇ.
ಮಹು, ಇನ್ನೂರು ರೂಪಾಯಿ ಏನು ಬರಲ್ಲ ಇಲ್ಲಿ. ಏ ತುಂಬಾ ಎಕ್ಸ್ಪೆನ್ಸಿವ್.
ಚಿನ್ನು ಹೋಗು ಚಿನ್ನು, ಕಾಸಿಲ್ಲ ತಾವು.
ಯಾಕ ಇನ್ನೂರು ರೂಪಾಯಿ? ಇನ್ನು ನೂರು ರೂಪಾಯಿ, ಇನ್ನು ನೂರು ರೂಪಾಯಿ. ಆ ನೀಲಿ ನೋಟು ಒಂದು ಕೊಡು ಸಾಕು. ಏ ಅದು ಇದು ಗರ್ಗರಿ ನೋಟು.
ಏ ಇದು.
ನೋಡಿದ್ರಾ?
ಲಾಟ್ರಿ. ನೆಕ್ಸ್ಟ್ ಬಂದು ಓರಿಯೋ ಬಿಸ್ಕೆಟ್ ತಂದಿದ್ದೆ. ಓರಿಯೋ ಅಂದರೆ ಅವಳಿಗೂ ಇಷ್ಟ. ಓರಿಯೋಗೆ ಪೇಸ್ಟ್ ಹಾಕ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ನೋಡೋಣ ಬನ್ನಿ ಏನು ಮಾಡ್ತಾಳೆ ಅಂತ. ಆಚೆ ಹಾಲಲ್ಲೇ ಇದ್ದಾಳೆ, ನೋಡೋಣ. ಚಿನ್ನಮ್ಮ, ಪಾನಿಪುರಿ ತಿಂದೆಲ್ಲ ಖಾರ ಹೊಡಿತಾ ಇಲ್ವೇ?
ಹೊಡಿತೈತೆ.
ಹ್ಞೂ ಓರಿಯೋ ಹ್ಞೂ ತಿನ್ನಿಸ್ಲೇ ನಾನೇ?
ಹ್ಞೂ ಹೊಡಿತೈತೆ. ಹ್ಞೂ
ಓರಿಯೋ ಬಿಸ್ಕೆಟ್ ಚಿನ್ನಮ್ಮ ನೋಡು.
ಅವ ನೋಡವ ಇಲ್ಲಿ
ಇವನೇನು ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
ಪೇಸ್ಟು.
ಓಹೋ, ಏನವ?
ಹೋಗ್ ಚಿನ್ನಮ್ಮ.
ಹೆಂಗೆ ಇವತ್ತು ನೀನು ಫುಲ್ ಇರಿಟಿ ಅದನ್ನೇ ತಿಂತಾನೆ ಇದೆಯಲ್ಲೇ ತಾಯಿ. ಹಾ, ಚಾಲೆಂಜು ಚಾಲೆಂಜ್ಗಳು ಅಕ್ಸೆಪ್ಟ್ ಮಾಡ್ತೀಯಾ?
ಅದಕ್ಕೆ ಕಳ್ಳ ಬೇಕ್ರಿಲಿ ಓರಿಯೋ ಬಿಸ್ಕೆಟ್ ತಿಂದು ತುಂಬಾ ದಿನ ಆಗೈತೆ, ಅದಕ್ಕೆ ತಕೊಡು ಅಂತ ಬಿಡ್ದಂಗ್ ತೆಗಿಸ್ಕೊಂಡು
ಇನ್ನೊಂದು ತಗೋ ಅಲ್ಲಿ.
ಹೋಗಿ ಬ್ರಷ್ ಮಾಡ್ಕೊ ಬರ್ತೀನಿ, ಪೇಸ್ಟ್ ಹಾಕೊಂಡು ಬೇಡಪ್ಪ. ಅದಕ್ಕೆ ಏನ್ ಹಾಕಿದ್ಯೋ ಅತ್ತೆ ಚಿನ್ನಮ್ಮ, ಓರಿಯೋ ಬಿಸ್ಕೆಟ್ಗೆ ಒಳಗಡೆ ಕ್ರೀಮ್ ಇರುತ್ತಲ್ಲ, ಅದನ್ನ ತೆಗ್ದ್ಬಿಟ್ಟು ಪೇಸ್ಟ್ ಹಾಕೊಟ್ಟ.
ಏನ್ ಕ್ರೀಮು?
ನಾನು ಹೇಳಿಲ್ಲ ಬಸ್ಲೆ ಮನೆಗೆ ಹೋಗಿ ಏನೋ ಮಾಡ್ತಾಳೆ
ಅಲ್ಲಿ ನೋಡು ಬಾಯ್.
ಥೂ, ಹೋಗ್ ಬಾಯಿ ತೊಳ್ಕೊ ಹೋಗಿ.
ಬಾಯ್ರಾಗೈತಾ?
ಆ ಹೋಗೆ, ಎಳೆ ಮಗ ತಿಂದಂಗ ಅದ್ನೇ ತಿನ್ಕೋತಾ ಇದೀಯಾ?
ಮಮ್ಮಿ, ಆ ಮಮ್ಮಿ ನನ್ನ ಹತ್ರ ಚಾಲೆಂಜ್ಗಳು ಅಕ್ಸೆಪ್ಟ್ ಮಾಡ್ತಾಳೆ, ನಾನೇನು ಮಾಡೋಕ್ಕಾಗಲ್ತು ಚಿನ್ನಮ್ಮ ನೀನು ಅನ್ಕೊಂಡು.
ಸಾಯಂಕಾಲ ಗಂಟೆ ಹುಷಾರಾಗಿರು, ಕೊಟ್ಟದ್ದು ಏನೂ ತಿನ್ಬೇಡ.
ಅತ್ತೆ ಇನ್ಮೇಲೆ ತಿನ್ನೋದಿಲ್ಲ ಇವಾಗ.
ಹೋಗ್ ಬಾಯಿ ತೊಳೆ ಬಾ.
ಗೈಸ್, ಬ್ಯಾಕ್ ಟು ಬ್ಯಾಕ್ ಒಂದು ಸ್ವಲ್ಪ ಗೋಳಿಕೊಂಡೆ ಆಗಿಂದ ಇವಾಗ ಲಾಸ್ಟ್ ಒನ್ನು. ಅವಳು ಬೀರಲ್ಲೆಲ್ಲ ಬಟ್ಟೆಗಳನ್ನ ಜೋಡಿಸ್ಕೊಂಡಿದ್ದಾಳೆ, ಎಲ್ಲ ತೆಗೆದು ಆಚೆ ಹಾಕ್ಬೋಣ. ಕಂಟಿನ್ಯೂಸ್ ಆಗಿ ಕೊಟ್ಟರೆ ಸಿಕ್ಕಾಪಟ್ಟೆ ರೇಜ್ ಆಗ್ಬಿಡ್ತಾಳೆ ಅಂದ್ಬಿಟ್ಟು ಒಂದೊಂದು ಅವರ್ ಗ್ಯಾಪ್ ಕೊಟ್ಬಿಟ್ಟು ವ್ಲಾಗ್ ಮಾಡ್ತಾಯಿದ್ದೀನಿ. ಬನ್ನಿ ತೋರಿಸ್ತೀನಿ. ಎಲ್ಲ ಗುಡ್ಡೆ ಹಾಕೊಂಡೋಣ, ತೆಗೆದಾಕೋಣ ಆಚೆ. ಜಾಲಿ ಜಾಲಿ ಎಲ್ಲ ಜಾಲಿ ಬತ್ತ ಜಾಲಿ ಜಾಲಿ. ವ್ಯಾನಿಟಿ ಬ್ಯಾಗ್ ತೆಗೆದಾಕೋಣ ಇರಿ. ಹಂಗೆ ಬೆಲ್ಟು ಗುಂಡು ಬಾರ ಮೇಲೋ ಸೇ ಖರ್ಚಿಪ್ ಗಿರ್ಚಿಪ್.
ಮಧ್ಯಾಹ್ನ ಆದ ತಕ್ಷಣ ಗುಡುಗು ಮಿಂಚು ಬರ್ತದೆ, ಸಟ್ ಪಟ್ ಡಡುಂ.
ನಾನಂತೂ
ಮಮ್ಮಿ, ಇವಾಗ ಚಿನ್ನಮ್ಮ ನಾವೆಲ್ಲ ಗೊಬ್ಬರ ಹತ್ತು ರೂಪಾಯಿಗೊಂದು ಹತ್ತು ರೂಪಾಯಿಗೊಂದು
ನಾನಂತೂ ನಾನಂತೂ ಮಡ್ಚಲ್ಲ ಚಿನ್ನಮ್ಮ.
ಮಮ್ಮಿ ಹತ್ತು ರೂಪಾಯಿಗೊಂದು ಹತ್ತು ರೂಪಾಯಿಗೊಂದು ಬನ್ನಿ ಬನ್ನಿ, ಯಾರಿಗೆ ಬೇಕಾ?
ಈಗ ತಾನೇ ಅಲ್ಲೆಲ್ಲ ಕ್ಲೀನ್ ಮಾಡ್ಬಿಟ್ಟು ಬಂದಿದ್ದೀನಿ.
ರಾಜ ರಾಜ ರಾಜ್ ಬರೋ ಇಲ್ಲಿ, ಯಾರು ಬೇಕು
ನಾನಂತೂ ಮಡ್ಚಲ್ಲ ಚಿನ್ನಮ್ಮ, ನೀನೇ ಮಡ್ಚು ಕುತ್ಕೊಂಡು.
ನೋಡಿ ಮೇಡಮ್. ನಮ್ಮಲ್ಲಿ ಈ ತರ ಒಳ್ಳೊಳ್ಳೆ ಡ್ರೆಸ್ಗಳು ದೊರೆಯುತ್ತವೆ. ಕಾಟನ್, ನೈಲ್ಸ್,
ಏನ್ ಮಾಡಿದಿ
ನೋಡತ್ತೆ,
ಸಿಲ್ಕ್
ಚಿನ್ನು?
ತರ ತರ ತರವಾದ ಡ್ರೆಸ್ಸಸ್ ಸಿಗ್ತವೆ.
ಈಗ ಇದಿಷ್ಟು ಮಡ್ಚ್ಬೇಕು ಅಂದ್ರೆ ಟೈಮ್ ಹಿಡಿಯುತ್ತೆ.
ಯಾಕೋ ಹಿಂಗೆಲ್ಲ ಮಾಡಿದೀಯ?
ಅವಳು ಅವಳು ಹಿಂಸೆ ಕೊಡ್ತಾಳೆ ನನಗೆ.
ಅವನ ಬಟ್ಟೆ ಎಲ್ಲ ತೆಗ್ದು ಹೋದ್ರು ಬಿಡೆ.
ಹ್ಮ್ ಈಗ ಅದು
ಅವನವ್ ಅವ್ನ್ ಮಡ್ಚಲಿ, ನಿನ್ನವ್ ನೀನ್ ಮಡ್ಚು.
ಏಯ್
ಅವನು ಚಿನ್ನಮ್ಮನ ಅದ್ರದ್ದು ನಾನೇ ಮಡ್ಚ್ಬೇಕಲ್ಲ.
ಮೀಟ್ರು ಮೀಟ್ರು ಬೇಕು. ಸಿವೆ ಬಲ್ಲಿ, ನಿಮ್ಮದಾದ್ರೂ ಒಳ್ಳೆ ಚೆನ್ನಾಗಿರೋ ಜಾಕೆಟ್ ಪೀಸ್ ಎತ್ತು ಕೊಡ್ತೀನಿ. ಓ ಸಿವಿ ಕಲರ್ಗೆ ಸಿವಿ, ನಿನ್ಗೆ ಒಳ್ಳೆ ಕಲರ್.
ನಮ್ ಚಿನ್ನು ಪಾಪ ಇವತ್ತು ಭಾನುವಾರ ಬಾ ಮಗ, ಬಿದ್ದಿದ್ದು ಬಿದ್ದಿವೆ.
ಚಿನ್ನಮ್ಮ ಅಲ್ಲಿ ನೋಡು, ನಾನೇ ಹಂಗೆ ಬಿದ್ದಿರ್ಲಿ, ನಾನಂತೂ ಮಡ್ಚ ನಾನಂತೂ ಮಡ್ಚಲ್ಲ ಚಿನ್ನಮ್ಮ, ನೀನೇ
ಹಾಂ.
ನೋ ನೋಡಪ್ಪ ಬಾ, ಈ ಬಟ್ಟೆಗಳ ನಾನು ಹಾಕೊಳ್ಳೋದ್ರ ನಾನು ಮಡಗ್ತೀನಿ.
ಮಡ್ಚ್ಬೇಕು. ಹ್ಮ್
ನಾನು ಬ್ಯಾಡ
ಈಗ ಯಾಕೆ ಒದ್ರುತ್ತೆ ಚಿನ್ನಮ್ಮ?
ನಿಂಗೆ ಇರಿಟೇಟು.
ಬೇರೆದೇನಾರ ಮಾಡ್ಬೇಕು ತಾನೇ ಬೇಕಾರೆ.
ಇನ್ನೂ ತೆಗ್ದಾಕ್ಬಿಡ್ತೀನಿ ಈಗ ಬೀರಿಂದ.
ಈಗ ಇಷ್ಟೆಲ್ಲ ಯಾ ಮಡಿಸ್ತಾರೆ ಚಿನ್ನಮ್ಮ?
ಮುಡ್ಚ್ಕೋಗೊಂಡು ಯಾಕೆ ಮಾಡ್ತಿಲ್ಲ?
ನಾನಂತೂ ಮಡ್ಚುದಿಲ್ಲ, ನೀನೇ ಮಡ್ಚ್ಬೇಕು ಅಷ್ಟೇ.
ಬೈಲಿ ಬೈಲಿ ಮುಚ್ಚಿ ಮುಚ್ಚು.
ಯಾವ್ದತ್ತೆ?
ನೀನು ನೀನು ಕೊಟ್ಟಾಗ ಹಿಂಸೆಗಳು ಮುಚ್ಚು ನೀಟಾಗೆಲ್ಲ. ಹೆಲ್ಪ್ ಮಾಡ್ಬೇಕು
ಹ್ಞೂ
ಎಲ್ಲ. ನನ್ನ ಗಾಡಿ ತೊಗೊಳ್ ಕೂಡ ಹೆಲ್ಪ್ ಮಾಡ್ತೀನಿ.
ಹ್ಞೂ ಹ್ಞೂ
ಏನು ಮಮ್ಮಿ ಚಾಲೆಂಜ್?
ಈಗ ಈಗ ಭಾನುವಾರ ತಾನೆ, ಇವಾಗ ಮಡ್ಚ್ಕೊಡು.
ಭಾನುವಾರ ತೊಳ್ಕೊಡು. ನೀನು ತೊಳಕೊಡ್ತೀನಿ ಅಂತ ಪ್ರಾಮಿಸ್ ಮಾಡಿದ್ರೆ ಪ್ರಾಮಿಸ್ ಮಾಡು.
ಭಾನುವಾರ ಎಲ್ಲೆಲ್ಲ ಹೋಗ್ಬೇಕಲ್ಲ,
ಹ್ಞೂ ಅದು ಎಲ್ಲರೂ ಹೋಗುವ, ತೊಳ್ಕೊಂಡು ಗಾಡಿ ಎತ್ಕೊ ಹೋಗುವ.
ಟೈಮ್ ಸಿಕ್ಕಿದ್ರೆ ಯಂತ್ರ ತೊಳಿಬೇಕು.
ನೀರು ಡೀಸೆಲು ಡೀಸೆಲ್ ಎಲ್ಲ ಸ್ಪ್ರೇ ಮಾಡಿ ತೊಳಿಬೇಕು, ನೀಟಾಗಿ ಪಾಲಿಶ್ ಎಲ್ಲ ಹಾಕಿ ಒರೆಸ್ಬೇಕು.
ಹ್ಞೂ ಚಿನ್ನಮ್ಮ, ಇಲ್ಲಿ ನೀರೆಲ್ಲ ಐತೆ ಕೆಳಗಡೆ.
ಪೈಪ್ ಹಾಕು, ಇಲ್ಲ ಬಿಂದಿಗೆಯಿಂದ ಎತ್ಕೊ ಇಲ್ಲಿ ಮೇಲಿಂದ.
ಹ್ಞೂ ಮ್ಯಾಕು ಕೇಳಕ್ಕು ಹೋಗ್ ಚಿನ್ನಮ್ಮ. ಹ್ಞೂ
ಪಾಪ ಹೋಗ್ಲಿ, ಇವತ್ತೆಲ್ಲ ಸುಸ್ತಾಗ್ಬಿಟ್ಟಿದಿ. ನಮ್ಮ ಸಬ್ಸ್ಕ್ರೈಬರ್ಸ್ಗೆಲ್ಲ ಹೇಳ್ಬಿಡು ಪಾಪ.
ಹ್ಞೂ ಏನಂತ?
ಇವತ್ತು ನಮ್ಮ ಚಿನ್ನಮ್ಮ ನೋಡಿ, ಇವತ್ತು ನನ್ನ ಚಿನ್ನಮ್ಮನ್ನ ಫುಲ್ಲು ಖುಷಿ ಖುಷಿಯಾಗಿ ಇಟ್ಕೊಂಡಿದ್ದೀನಿ ನಾನು.
ಹ್ಞೂ ಹ್ಞೂ ಖುಷಿ ಖುಷಿಯಾಗಿ.
ಫುಲ್ಲು ಲವ್ ಮಾಡ್ತೀನಿ ನನ್ನ ಚಿನ್ನಮ್ಮನ್ನ, ಅಲ್ವೇ?
ನೀವೇ ನೋಡಿದ್ರಲ್ಲ ಎಷ್ಟು ಗೋಳಿ ಕೊಂಡ ಚಿನ್ನಮ್ಮ ಅಂತ.
ಏ ಲವ್ ಲವ್ಸು ಲವ್ಸು
ಎಲ್ಲ ಓಕೆ, ಅಷ್ಟು ರಿಸ್ಕ್ ಆಗಲಿಲ್ಲ. ಆದರೆ ಇದಿದೆಯಲ್ಲ, ಈಗ ಇದು ನಾನೇ ಮಡ್ಚ್ಬೇಕು ನೋಡಿ ಎಷ್ಟು ರಾಶಿ.
ನೋಡಿ, ವಿಧ ವಿಧ ನೈಟಿ, ವಿಧ ವಿಧ ನೈಟಿಗಳು
ಚಿನ್ನಿ ಮಡ್ಚ್ಕೊಡಿ ನೀನೇ ಪ್ಲೀಸ್.
ನೋಡಿ ಪ್ರಭುಗಳೇ.
ಅಷ್ಟು ಹೆಲ್ಪ್ ಮಾಡಲ್ವಾ?
ಆ ಕೆಲಸ ನೀವೇ ಮಾಡೋದಾಗಿದ್ರೆ ನಾನು ಯಾಕೆ ಗ್ಯಾಪ್ನ ಹಾಸಿದ್ದೆ ಮಾಡಿ. ಓಕೆ ಗೈಸ್, ಇಲ್ಲಾಗಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ
ಹಾಗೆ ಸಪೋರ್ಟ್ ಮಾಡಿ ದಯವಿಟ್ಟು, ಪ್ಲೀಸ್ ಸಪೋರ್ಟ್ ಮಾಡಿ.
ಮಾಡಿ. ನೋಡಿ ಪಾಪ ಇಷ್ಟೊಂದೆಲ್ಲ ಹಿಂಸೆ ಕೊಟ್ಟರು ಸಪೋರ್ಟ್ ಮಾಡಿ ಅಂತ ಕೇಳ್ತಿದ್ದೆ ಕಂದಮ್ಮ, ಹೋಗ್ಲಿ ಮಾಡ್ಬಿಡಿ.
ನೋಡಿ, ಎಷ್ಟು ಕಷ್ಟ ಕೊಟ್ಟಿದ್ದಾರೆ, ಎಲ್ಲ ನಿಮಗೋಸ್ಕರ ಚಿನ್ನಮ್ಮ ಮಾಡ್ತಿದ್ದಾರೆ, ಪ್ಲೀಸ್. ಸೊ
ಆದರೆ ಏನಿಲ್ಲ, ನಾವು ಒಂದು ಎಂಟರ್ಟೈನ್ಮೆಂಟು, ಅದ್ರ ಜೊತೆ ನೀವು ಹಂಚ್ಕೊಳ್ಳಿ, ನಾನು ನೋಡಲಿ ಈ ಥರ ಇರ್ತಾರೆ ಕಪಲ್ಸ್.
ಹ್ಞೂ
ಲವ್ ಮ್ಯಾರೇಜ್ ಆದ್ರೂ ಈಗಿನ ಜನ್ರೇಷನಲ್ಲಿ ತುಂಬ ಡೈವರ್ಸ್ ಕೇಸಸ್ಗಳೇ ಜಾಸ್ತಿ. ಅಂಥದ್ರಲ್ಲಂತೂ ಈಗ ನೋಡಿ, ನಾನು ಇಷ್ಟು ಹಿಂಸೆ ಕೊಟ್ರು ಅಡ್ಜಸ್ಟ್ ಮಾಡ್ಕೊಂಡು ನಾವು ಇಬ್ಬರು ಜೀವನ ಮಾಡೋದ್ರಲ್ಲಿದೆಯಲ್ಲ, ನಾವು ಏನು ಸಾಚೆಗಳೆಲ್ಲ ನಾವು ಕೂಡ ಕಿತ್ತಾಡ್ತೀವಿ. ಬಟ್ ಆದ್ರೂ ಕಿತ್ತಾಡೋದಕ್ಕಿಂತ ಪ್ರೀತಿ ಮಾಡೋದು ಜಾಸ್ತಿ.
ಆದರೆ ಇಬ್
ಆ ಪ್ರೀತಿನೂ ಕೂಡ ಕಷ್ಟ ಅಂತ ಬಂದಾಗ ಇಬ್ಬರು ಶೇರ್ ಮಾಡ್ಕೊಂಡು ಪ್ರೀತಿ ಮಾಡೋದಿದೆಯಲ್ಲ, ಅದ್ರಲ್ಲಿ ಸಿಗೋ ಖುಷಿನೇ ಬೇರೆ.
ಇಬ್ಬರಲ್ಲಿ ಇಬ್ಬರಲ್ಲಿ ಒಬ್ಬರ ಒಬ್ಬರ ಹತ್ರ ಸೋರ್ಸ್ಕೊಳ್ಳೋ ಇದಿರಬೇಕು, ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋಬೇಕು. ಆವಾಗ ಜೀವನ ಆರಾಮಾಗಿ ಖುಷಿ ಖುಷಿಯಾಗಿ ನಡ್ಕೊಂಡು ಹೋಗುತ್ತೆ. ಸೊ ನಿಮಗೂ ಅದನ್ನೇ ಒಂದು ಅಡ್ವೈಸ್ ಮಾಡೋದು. ಸೊ ಎಲ್ಲರೂ ನಗ್ನಗ್ತಾ ಖುಷಿ ಖುಷಿಯಾಗಿ ಗಂಡ ಹೆಂಡ್ತಿ ಫ್ರೆಂಡ್ಲಿಯಾಗಿ ಚೆನ್ನಾಗಿರಿ, ಅಷ್ಟೇ ನಾವು ಕೇಳ್ಕೊಳ್ಳೋದು.
ಇರೋದೊಂದು ಲೈಫನ್ನು ಬಿಂದಾಸಾಗಿ ಎಂಜಾಯ್ ಮಾಡಿ ಅಷ್ಟೇ.
ಎನ್
Okay, bye.
ಬಾಯ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.